ನಮಗೆ ಅಂತ ಒಂದು ಕೆಲವು ಶಕ್ತಿಗಳನ್ನ ಕೊಟ್ಟಿರ್ತಾನೆ. ನಿಶಕ್ತಿಯಲ್ಲೂ ಶಕ್ತಿ, ನಿಶಕ್ತಿಯಲ್ಲೂ ಶಕ್ತಿ, ಅದನ್ನ ಹುಡುಕ್ಬೇಕು. ಏನಿರ್ಬೋದು ನನಗೆ ಅಂತ. ಮೊನ್ನೆ ಕೂಡ ಒಬ್ರು ಸ್ಪೆಷಲಿಸ್ಟು ಮೂವತ್ತು ವರ್ಷದಿಂದ ಅಪ್ಪ ಹಾಕಿದ್ದು ಸರ್, ತುಂಬಾ ಚೆನ್ನಾಗಿದ್ವಿ ಸರ್, ನಿಮ್ಮ ಹತ್ರ ಬಂದಿದ್ವಿ, ಮದುವೆ ಇಲ್ಲ ಬದುಕಿಲ್ಲ ಅಂತ. ಮದುವೆ ಆಗಿದೆ, ಪಾಪುವಾಗಿ ಹದಿನೈದು ಇಪ್ಪತ್ತು ದಿನ ಆಗಿದೆ, ತುಂಬ ಖುಷಿಯಿಂದ ಬಂದಿದ್ರು. ಯಾಕೋ ನಮ್ಮ ಏಳಿಗೆ ಸಹಿಸಲಾರದೆ ಆ ಹೋಟ್ಲು ಓನರ್, ಜಾಗ ಕೊಟ್ಟ ಓನರ್ ಖಾಲಿ ಮಾಡಿ ಅಂತ ಹೇಳ್ಬಿಟ್ಟಿದ್ದಾನೆ. Is a biryani specialist. ಅರೇ ಜೇ, ಯಾಕೆ ಯೋಚನೆ ಮಾಡ್ತೀರಾ ನೋಡಿ, ಹಿಂಗೆ ಮಾಡಿ, ಈ ರೀತಿ ಮಾಡಿ, ನಮ್ಮ ಕೈ ರುಚಿ ವಾವ್. ವ್ಯಾಪಾರ ನೋಡಿ, ಅದು ನಾನ್ ವೆಜ್ ಇರ್ಬೋದು ವೆಜ್ ಇರ್ಬೋದಲ್ಲ, ಅವರ ಒಂದು ವ್ಯಾಪಾರ, ವ್ಯಾಪಾರ ಬೇರೆ, ವೃತ್ತಿ ಧರ್ಮ. ಕೆಲವೊಂದು ಸಮಯ ಈ ರೀತಿ ಬರುತ್ತೆ, ಅದನ್ನೇ ಹಿಡ್ಕೋಬೇಕು, ಬೇರೆ ಇನ್ನೇನೋ ಮಾಡೋದಲ್ಲ. ಬೇರೆ ಇನ್ನಷ್ಟು ಲಕ್ಷಗಳು ಕೋಟಿಗಳು ಖರ್ಚು ಮಾಡಿ ನಾವು ಇನ್ನೊಂದು ಕಾನ್ಸರ್ಟ್ ಮಾಡ್ತೀವಿ, ಅದೆಲ್ಲ ಆಗೋಲ್ಲ. ನಿಮ್ಮ ಶಕ್ತಿಯನ್ನು ಅದನ್ನೇ ಹೇಳಿದೆ, ಬಿರಿಯಾನಿಯನ್ನೇ ಮಾಡಿ ನೋಡಿ, ಇದೆ ಶನಿ ಕುಜ ನೋಡ್ತಿದೆ, ನಡೆಸ್ತಾನೆ, ಸೂಪರಾಗಿ ಅದ್ಭುತವಾಗಿ ಆಗುತ್ತೆ, ಏನು ಯೋಚನೆ ಮಾಡಬೇಡ ಅಷ್ಟೇ.